ನಮಸ್ಕಾರ.
ನಮಸ್ಕಾರ ಸರ್, ನಿಮ್ಮ ಶಾಪ್ ಡೀಟೇಲ್ಸ್ ಹೇಳಿ.
ನಮ್ಮ ಶಾಪ್ ಮಾಮೂಲ್ಪೇಟೆಯಲ್ಲಿ ಇದ್ದಾರೆ. ಆಪೋಸಿಟ್ ರಾಘವೇಂದ್ರ ಹೋಟೆಲ್ ಸ್ಟ್ರೀಟ್ ಇದೆ, ಮಾಮೂಲ್ಪೇಟೆ ಸ್ಟ್ರೀಟ್. ಅಲ್ಲಿ ಫಿಫ್ತ್ನೇ complex A B M market ಅಂತ ಇದೆ.
ಓಕೆ.
ನಮ್ಮ ಶಾಪಲ್ಲಿ ಸ್ಪೆಷಲ್ ಅಂದರೆ ಎಲ್ಲ ಬ್ಯಾಗ್ ಐಟಮ್ ಎಲ್ಲ ಸ್ಪೆಷಲ್ ಇದ್ದಾರೆ.
ಓ
ಜೂಟ್ ಐಟಮ್ಸ್ ಇದ್ದಾರೆ, ಬ್ಯಾಗ್ ಪ್ಯಾಕ್ಸ್, ಟ್ರಾವೆಲಿಂಗ್ ಬ್ಯಾಗ್ಸ್ ಎಲ್ಲ ಇದ್ದಾರೆ.
ಹಾಂ ಹಾಂ ಓಕೆ, ಸ್ಟಾರ್ಟಿಂಗ್ ಏನು ರೇಂಜಿಂದ ಸಿಗುತ್ತೆ ನಿಮ್ಮ ಹತ್ರ bag?
ಇವೆಲ್ಲ ಜೂಟ್ ಬ್ಯಾಗ್ Starting rate ಆಗುತ್ತೆ ತರ್ಟಿ ಫೈವ್ ತರ್ಟಿ ಏಯ್ಟ್ ಎಲ್ಲ ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಕಾಸ್ಟ್ಲಿ ಬೀಳುತ್ತೆ. ಇವೆಲ್ಲ ಇವೆಲ್ಲ ಏಯ್ಟಿ ಫೈವ್ ನೈಂಟಿ ಇವೆಲ್ಲ ರೇಟ್ ಆಗುತ್ತೆ.
Nice, it's got transparent in the middle.
Transparent with digitally printed ಇದೆ.
ಹಾಂ ಹಾಂ ಸೂಪರ್ ಆಗಿದೆ.
ಹಾಂ, ಇವೆಲ್ಲ ಬಂದು ಸ್ಕ್ರೀನ್ ಪ್ರಿಂಟಿಂಗ್ ಇದೆ. ಇವೆಲ್ಲ ಕಮ್ಮಿ ಬೀಳುತ್ತೆ. ಇವೆಲ್ಲ ಆಗುತ್ತೆ ಥರ್ಟಿ ಏಯ್ಟ್ ರುಪೀಸ್ ಆ ಥರ ಎಲ್ಲ ಆಗುತ್ತೆ ಇದು.
ಹ್ಞೂ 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 ತರ್ಟಿ ಏಯ್ಟ್. ಹ್ಞೂ
ಎಸ್, ಇದರಲ್ಲಿ ಎಲ್ಲ ವೆರೈಟೀಸ್ ಇದ್ದಾರೆ,
ಸೊ ಇದರಲ್ಲಿ ಬೇರೆ ಬೇರೆ ಪ್ರಿಂಟ್ಸ್ ಇದೆ ಅಲ್ವಾ?
ಪ್ರಿಂಟ್ಸ್ ಇದ್ದಾರೆ. ಇಲ್ಲಿ ಇದೆ, ಇಲ್ಲಿ ನೋಡಿ, ಇದು ಇದು ಎಲ್ಲ ಪ್ರಿಂಟಿಂಗ್ ಇದ್ದಾರೆ.
ಹ್ಞೂ ಓಕೆ ಓಕೆ, ಸೊ ಇದು ಸ್ಟಾರ್ಟಿಂಗ್ ವೆರೈಟಿ.
ಎಸ್, ಇದು ಡಿಜಿಟಲಿ ಪ್ರಿಂಟೆಡ್ ಇದೆ.
ಓಕೆ ಓಕೆ
ಇದು ಬಂದು ನಿಮಗೆ ಆಗುತ್ತೆ ಸಿಕ್ಸ್ಟಿ ಏಯ್ಟ್ ಸಿಕ್ಸ್ಟಿ ನೈನ್ ಆ ಥರ ರೇಟ್ ಆಗುತ್ತೆ.
ಹ್ಞೂ ಹ್ಞೂ
ಅವೆಲ್ಲ ಬಲ್ಕ್ ಆರ್ಡರ್ ತಗೊಳ್ತೀವಿ.
ಓಕೆ, ನೀವು ಇವಾಗ ಮೆನ್ಷನ್ ಮಾಡಿದ್ದೆಲ್ಲ wholesale ಪ್ರೈಸಾ?
ಎಸ್ ಎಸ್ ಎಲ್ಲ wholesale price, no retail,
okay, ನಿಮ್ಮ ಹತ್ರ just purely wholesale.
purely wholesale.
Okay.
Retail ಇದೆ, ಅದು ಇನ್ ಶಾಪ್ ಬಂದರೆ ರಿಟೇಲ್ ಇದೆ.
ಹ್ಞೂ ಹ್ಞೂ
ಸ್ಟೋರಲ್ಲಿ ಆನ್ಲೈನ್ ಫೆಸಿಲಿಟಿ, ರಿಟೇಲ್ ಅವೈಲೇಬಲ್ ಇಲ್ಲ.
ಸರಿ.
Yes, in store retail available ಇದೆ.
okay ಓಕೆ, ನೆಕ್ಸ್ಟ್ ವೆರೈಟಿ ತೋರಿಸಿ.
ನೆಕ್ಸ್ಟ್ ವೆರೈಟಿ ಎಲ್ಲ ಹ್ಯಾಂಡ್ ಬ್ಯಾಗ್ಸ್ ಇದ್ದಾರೆ. ಈ ಥರ ಈಗ ಈಕಟ್ ಸ್ಲಿಂಗ್ ಬ್ಯಾಗ್ಸ್ ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ.
ಹ್ಞೂ ಹ್ಞೂ
ಇವೆಲ್ಲ ಒನ್ ಫಿಫ್ಟಿ ಆ ಥರ ಎಲ್ಲ ರೇಂಜಿಗೆ ಬರುತ್ತೆ.
ಹ್ಞೂ
ಇದರಲ್ಲಿನೂ ತುಂಬ ವೆರೈಟೀಸ್ ಬರುತ್ತೆ. ಇದು ಇಂಡಿಯನ್ ಇದೆ, ಇಂಪೋರ್ಟೆಡು ಬರುತ್ತೆ
ಓಕೆ, ಸೊ ಎಲ್ಲ ಥರ ಕ್ವಾಲಿಟಿನೂ ಇಟ್ಟಿದ್ದೀರಾ?
ಈ ಥರ. ಎಸ್ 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 ಎಲ್ಲ ಕ್ವಾಲಿಟಿ ಇದೆ. ಈ ಥರ ಇದೆ. ಇದು ಇದೆ ಮಾಡಲಲ್ಲಿ ಹ್ಯಾಂಡ್ ಬ್ಯಾಗ್ ಮಾಡಲ್ ಇದೆ.
ಹ್ಞೂ, ಪ್ರಿಂಟು ಚೆನ್ನಾಗಿದೆ.
ಎಸ್,
ಹ್ಞೂ
ಇವೆಲ್ಲ ಮಾಡಲ್ಸ್ ಇದ್ದಾರೆ.
ಓಕೆ, ಇದು ಬಿಗ್ ಸೈಜ್ ಬ್ಯಾಗ್ ಎಷ್ಟಾಗುತ್ತೆ?
ಎಸ್, ಬಿಗ್ ಸೈ ಇದು ನಿಮಗೆ ಆಗ ಸೇಮ್ ರೇಟ್ ಆಗುತ್ತೆ, ಒನ್ ಸಿಕ್ಸ್ಟಿ ಆ ಥರ ಎಲ್ಲ ರೇಟ್ ಆಗುತ್ತೆ.
ಹ್ಞೂ ಓಕೆ ಓಕೆ
ಎಲ್ಲ ಚೆನ್ನಾಗಿ ಬರುತ್ತೆ. ಇವೆಲ್ಲ ಹ್ಯಾಂಡ್ ಬ್ಯಾಗ್ಸ್ ಇದ್ದಾರೆ ಮೇಡಮ್.
ಹ್ಞೂ
ಇದು ಹ್ಯಾಂಡ್ ಬ್ಯಾಗ್ಸ್ ಇರೋದು ಮೀಡಿಯಂ ರೇಂಜಲ್ಲಿ ತುಂಬ ಚೆನ್ನಾಗಿದೆ. ಟೂ ಹಂಡ್ರೆಡ್ ರುಪೀಸ್ ಮಾತ್ರ, ಚೆನ್ನಾಗಿದೆ ಐಟಮ್.
ಹ್ಞೂ ಹ್ಞೂ
ಇವೆಲ್ಲ ಚಿಕ್ಕದು ಬೇಕಾದರೆ ಹಂಡ್ರೆಡ್ ರುಪೀಸ್ ಎಲ್ಲ ಈ ಥರ ಚಿಕ್ಕದು ಆ ಥರ.
ಚೆನ್ನಾಗಿದೆ. ಚಿಕ್ಕ ಪುಟಾಣಿ ಬ್ಯಾಗ್ ಇದೆ. ಹ್ಞೂ
ಇವು ತ್ರೀ ಮೈನ್ ಪಾರ್ಟಿಷನ್ ಬರುತ್ತೆ, ವಿತ್ ಸ್ಲಿಂಗ್ ಹ್ಯಾಂಡಲು ಇರುತ್ತೆ, ಎಕ್ಸ್ಟ್ರಾ ಅಡಿಷ್ನಲ್ ಸ್ಲಿಂಗ್ ಹ್ಯಾಂಡಲ್ ಬೇಕು.
ಹ್ಞೂ ಎಷ್ಟಾಗುತ್ತೆ ಇದು?
ಇದು ನಿಮಗೆ ಆಗುತ್ತೆ ಫೋರ್ ಟೆನ್ ಆ ಥರ ಎಲ್ಲ ಅರೇಂಜ್ ಆಗುತ್ತೆ. ಇವೆಲ್ಲ ಬ್ಯಾಕ್ ಪ್ಯಾಕ್ಸ್, ಸ್ಕೂಲ್ ಬ್ಯಾಗ್ಸ್ ಎಲ್ಲ ಇದೆ. ಇವೆಲ್ಲ ಸ್ಟಾರ್ಟಿಂಗ್ ರೇಂಜ್ ನಿಮಗೆ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೈಂಟಿ ಅವೆಲ್ಲ ನೈಂಟಿ, ಒನ್ ಏಯ್ಟಿ. ಇದು ಚೆನ್ನಾಗಿದೆ ಸೈಜ್. ಇದು ಆಗುತ್ತೆ ಟೂ ಫಾರ್ಟಿ. ಇವೆಲ್ಲ ಇದು ಮುನ್ನೂರು ರೂಪಾಯಿ. ಇದು ಇನ್ನ big size, full big size ಇದು ಎಲ್ಲ ಆಗುತ್ತೆ ಫೋರ್ ಹಂಡ್ರೆಡ್ ಅಬೋವ್ ರೇಂಜ್ ಆಗುತ್ತೆ. ಕ್ವಾಲಿಟಿ ವರ್ತ್ ಇದೆ. ಇದು ಡಿಜಿಟಲಿ ಪ್ರಿಂಟೆಡ್ ಇದೆ. ಇದೂ ಎಲ್ಲ ಎಲ್ಲ ಪ್ರಿಂಟಿಂಗ್ ಕ್ವಾಲಿಟಿ ಎಲ್ಲ ಬೆಸ್ಟ್ ಇರುತ್ತೆ.
ಹ್ಞೂ ಹ್ಞೂ
ವಿತ್ ಒನ್ ಇಯರ್ ವಾರಂಟಿ ಇದೆ. ಬ್ರ್ಯಾಂಡ್ ಯಾವ್ದು ತಗೊಳ್ಳಿ, ಒನ್ ಇಯರ್ ವಾರಂಟಿ ಬ್ಯಾಗ್ಸ್ ಇದೆ ಎಲ್ಲ ವಾರಂಟಿ ಜೊತೆ. ಮತ್ತೆ ನಮ್ಮ ಹತ್ರ ಒಂದು ಫಿಫ್ಟಿ ವೆರೈಟೀಸ್ ಇದೆ. ಇದು ನಾನು ಬರೀ ಸ್ಯಾಂಪಲ್ ತೋರಿಸ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಇದು ಸ್ಟಾರ್ಟಿಂಗ್ ರೇಂಜ್ ಆಗುತ್ತೆ ಟೂ ಫಾರ್ಟಿ ಓನ್ಲಿ.
ಓಕೆ,
ಎಲ್ಲ ರೇಂಜಸ್ ಚೆನ್ನಾಗಿದೆ. ಇದು ನೋಡಿ ನೈಂಟಿ ರುಪೀಸ್.
ಸಖತ್ತು.
ಸಖತ್ ಎಲ್ಲ ಚೆನ್ನಾಗಿದ್ದಾರೆ. ಲಂಚ್ ಬ್ಯಾಗ್ಸ್ ಎಲ್ಲ ಇದಾವೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಎಲ್ಲ ಸಾಲಿಡ್ ಕಲರ್ಸ್ ಎಲ್ಲ ಇದ್ದಾರೆ, ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಈ ತರ ಬ್ರೈಟ್ ಕಲರ್ಸ್. ಇದು ಲ್ಯಾಪ್ಟಾಪ್ ಬ್ಯಾಗ್ ಚೆನ್ನಾಗ್ ಆಗದ.
ವಾವ್,
ನೀವು ಲ್ಯಾಪ್ಟಾಪ್ ಡಾಕ್ಯುಮೆಂಟ್ಸ್ ಎಲ್ಲ ಹಾಕಕ್ಕೆ ಈಸಿ ಇರುತ್ತೆ, ಆ ಸೈಜ್ ಇದೆ ಎಲ್ಲ.
ಸಖತ್ತಾಗಿದೆ. ದೊಡ್ಡ ಬ್ಯಾಗು ಎಷ್ಟಾಗುತ್ತೆ ಇದು?
ಇದು ನಿಮ್ಮ above four hundred five hundred ಎಲ್ಲ ರೇಂಜಸ್ ಇದೆ.
ಹ್ಞೂ ಇಲ್ಲಿ ನೋಡಿ, printed variety,
Printed.
Too stylish. Colour combination ಕೂಡ ತುಂಬಾ ಚೆನ್ನಾಗಿದೆ. ಎಸ್, ನೋಡಿ, ಎವರ್ ಗ್ರೀನ್ ಬ್ಲ್ಯಾಕ್ ಕಲರು ಇದೆ ಇವ್ರ ಹತ್ರ. ಬ್ಯೂಟಿಫುಲ್, ತುಂಬಾನೇ ಫಾರ್ಮಲ್ ಲುಕ್, ಸಖತ್ತಾಗಿದೆ ಈ bag.
With long handles ಇದೆ. ಹ್ಯಾಂಡಲ್ ಕೂಡ ಸೈಜ್ ಲಾಂಗ್ ಇದೆ, ಶೋಲ್ಡರ್ ಹ್ಯಾಂಡಲ್ ಲಾಂಗ್ ಇದೆ.
ಎಸ್ ಎಸ್ ಇದೆಷ್ಟಾಗುತ್ತೆ?
ಇದು ಆಗುತ್ತೆ ಫೈವ್ ಸಿಕ್ಸ್ಟಿ ಫೈವ್.
ಹ್ಮ್ ನೈಸ್. ಬೇರೆ ಕಲರು ಎಲ್ಲ ಬ್ಯೂಟಿಫುಲ್ ಕಲರ್ಸ್ ಇಟ್ಟಿದ್ದಾರೆ.
ಇದೊಂದು ಕಲರ್, ಇದು
ಫಾಸ್ಟ್ ಮೂವಿಂಗ್ ಕಲರ್ಸ್ ಇದೆಲ್ಲ. Yes, beautiful.
sky blue Colour.
Hmm nice. Sling bags ಸಿಗುತ್ತೆ, ladies sling bag, small pouches, beautiful.
ಇವೆಲ್ಲ ಜ್ಯುವೆಲ್ರಿ ಕಿಟ್ಸ್ ಎಲ್ಲ ಮೇಲೆ ಇರೋದು.
ಓಕೆ, ಹ್ಮ್
ಪ್ರೀಮಿಯಮ್ ಇದೆ. ಇದು ಆಗುತ್ತೆ ಒನ್ ಫಿಫ್ಟಿ ರುಪೀಸ್.
ಚೆನ್ನಾಗಿದೆ. ಬ್ಯಾಂಗಲ್ ಆಪ್ಷನ್ಸ್ ಕೊಟ್ಟಿದ್ದಾರೆ ಅಂಡ್ ಡಿಫ್ರೆಂಟ್ Pouches ಕೊಟ್ಟಿದ್ದಾರೆ ಒಳಗಡೆನೆ.
ಪ್ರೀಮಿಯಂ ರೇಟ್. ಇದು ಆಗುತ್ತೆ ತ್ರೀ ಸಿಕ್ಸ್ಟಿ ರುಪೀಸ್ ಎಲ್ಲ. ಇದರಲ್ಲಿ ಸೈಜಸ್, ಬ್ಯಾಂಗಲ್ಸ್ ಎಲ್ಲ ವೆರೈಟೀಸ್ ಬರುತ್ತೆ.
ಚೆನ್ನಾಗಿದೆ, Finishing is good.
Finishing is very good.
Hmm
ಬಂದು ಸ್ಟಾರ್ಟಿಂಗ್ ರೇಟ್ ಇದು ಬರುತ್ತೆ. ಇದು ಫಿಫ್ಟಿ ಫೈವ್ ರೈಟ್ ನಾವು ಸ್ಟಾರ್ಟಿಂಗ್ ಇದೆ.
ಓ
ನೀವು ಮಾರ್ಚ್ ಏಪ್ರಿಲ್ ಎಂಡಕ್ಕೆ ಬನ್ನಿ, ನಿಮಗೆ ಇನ್ನೂ ಕಮ್ಮಿ ಡಿಸ್ಕೌಂಟ್ ಅಲ್ಲಿ ವೆರೈಟೀಸ್ ತೋರಿಸಿ. ಸ್ಟಾರ್ಟಿಂಗ್ ರೇಂಜ್ ಬರುತ್ತೆ, ಹೊಸ ಹೊಸ ಐಟಮ್ ಬರುತ್ತೆ, ಎಲ್ಲ ಬರುತ್ತೆ.
ಹ್ಮ್ ಹ್ಮ್
ಇವೆಲ್ಲ ಪ್ರೀಮಿಯಂ ಐಟಮು ಎಲ್ಲ.
ಹ್ಮ್
ಒಳಗಡೆ ಎಲ್ಲ ಫುಲ್ ಕವರಿಂಗ್ ವಿತ್ ಎಲ್ಲ ಇರುತ್ತೆ.
ಎಸ್,
ಬೇಸ್ ಚೆನ್ನಾಗಿರುತ್ತೆ, ಬಿಗ್ ಬೇಸ್ ಇದೆ.
ಹೌದು.
ಇದು ಫುಲ್ ಬಿಗ್ ಸೈಜ್ ಇದೆ, ಲಾರ್ಜ್ ಸೈಜ್ ಅವೈಲೇಬಲ್ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಇದೆ, ಬ್ಲ್ಯಾಕ್, ರೆಡ್, ಗ್ರೀನ್ ಎಲ್ಲ ಪ್ರೀಮಿಯಂ ಕಲರ್ಸ್ ಇದೆ. ಚೆನ್ನಾಗಿದೆ ಐಟಮ್ಸ್ ಎಲ್ಲ.
ಹ್ಮ್